ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥಭಗವತ್ಪಾದಾಚಾರ್ಯಗುರುಭ್ಯೋ ನಮಃ. ಮುಕ್ತಿಪ್ರದಾಯಕ ವಾಸುದೇವಾಯ ನಮಃ. ಹರಿ ಓಂ. ವೃಂದಾವನೇ ಮದನಮೋಹನದೇಹಭಾಜಂ ಮಂದಾರಮಾಲ್ಯಕೃತಪೂಜಕ ವಾದಿರಾಜಂ ನಂದಾದಿಪಾರ್ಷದಗಣೈರ್ಣುತದೇವರಾಜಂ ವಂದೇ ನಿಶಂ ಮಮ ಹೃದಿಸ್ಥಹಯಾಸ್ಯ ರಾಜಂ. ವೃಂದಾವನೇ ಮದನಮರ್ದನರುದ್ರಹೃದ್ಯಂ ಸದ್ಭಿಪ್ರವಂದಿತಪದಂ ಮದನಾಭಿರಾಮಂ ವೃಂದಾರಕೇಂದ್ರಮರುದಂ ಶಸುಮರ್ದಿತಾಂಗಂ ರಕ್ಷೋ ವಿದಾರ್ಯ ವರದಂ ಪ್ರಣಮಾಮಿ ರಾಮಂ. ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭಯತ್ವಮರೋಗತಾ ಅಜಾಡ್ಯಂ ವಾಕ್ಪಟುತ್ವಂ ಚ ಹನುಮತ್ಸ್ಮರಣಾತ್ ಭವೇತ್. ಕಾಮಧೇನುರ್ಧಾ ಪೂರ್ವಂ ಸರ್ವಾಭೀಷ್ಟಫಲಪ್ರದಾ ತಥಾ ಕಲೌ ವಾದಿರಾಜಶ್ರೀಪಾದೋಭೀಷ್ಟದಸ್ಸತಾಂ. ಶ್ರೀಮತೋ ರಾಘವೇಂದ್ರಸ್ಯ ನಮಾಮಿ ಪದಪಂಕಜೇ ಕಾಮಿತಾಶೇಷಕಲ್ಯಾಣಕಲನಾಕಲ್ಪಪಾದಪೌ. ಆಪಾದಮೌಲಿಪರ್ಯಂತಂ ಗುರೂಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀಗುರುಭ್ಯೋ ನಮಃ. ಶ್ರೀಮಲ್ಲಕ್ಷ್ಮೀನರಸಿಂಹಸ್ಯ ಶ್ರಿಯಂ ದಿಶತು ಮೇ ನಖಃ ಸ್ವಭಕ್ತಾಭೀಷ್ಟದಾನಾಯ ಸಮುಪಾತ್ತದಶಾಕೃತೇಃ. ಹಿಂದಿನ ಸಂಚಿಕೆಯಲ್ಲಿ ನಾರಾಯಣಾಚಾರ್ಯರಿಂದ ರಚಿತವಾದ ರಾಘವೇಂದ್ರ ವಿಜಯವನ್ನು ಚಿಂತನೆ ನಡೆಸ್ತಾ ಮಧ್ವಾಚಾರ್ಯರಿಂದ ಪ್ರಾರಂಭವಾದ ಆ ಪರಂಪರೆ ಏನಿದೆ, ಅದು ಪದ್ಮನಾಭತೀರ್ಥರು, ನರಹರಿತೀರ್ಥರು, ಮಾಧವತೀರ್ಥರು, ಅಕ್ಷೋಭ್ಯತೀರ್ಥರು ಇವರೆಲ್ಲರೂ ಪರಂಪರಾನುಗತವಾಗಿ ಚತುರ್ಯುಗ ಬ್ರಹ್ಮಕ್ರಾರ್ಚಿತವಾಗಿರತಕ್ಕಂತಹ ತ್ರಿವಕ್ರವಾಗಿರ್ತಕ್ಕಂತಹ ಆ ಸುಂದರ ಲಕ್ಷಣೋಪೇತವಾದ ಶ್ರೀಮನ್ನ ಮೂಲರಾಮಚಂದ್ರ ದೇವರೇನಿದ್ದಾರಲ್ಲ, ಅವರನ್ನು ಆರಾಧನೆ ಮಾಡಿಕೊಂಡು ಬಂದಿದ್ದು ಅದರ ಕ್ರಮವನ್ನು ತಿಳಿಸ್ತಾ, ಅದಾದ ನಂತರದಲ್ಲಿ ಅಕ್ಷೋಭ್ಯತೀರ್ಥರ ಶಿಷ್ಯರು ಟೀಕಾಕೃತ್ಪಾದರು ಮಧ್ವಾಚಾರ್ಯರ ಗ್ರಂಥಗಳ ಭಾವವನ್ನು ಜಗತ್ತಿಗೆ ತಿಳಿಸಿಕೊಟ್ಟ ಮಹಾಕಾರುಣಿಕರು. ಅಂತಹ ಟೀಕಾಕೃತ್ಪಾದರ ಸಂಕ್ಷಿಪ್ತವಾದ ಚರಿತ್ರೆಯನ್ನೂ ರಾಘವೇಂದ್ರ ವಿಜಯದಲ್ಲಿ ತಿಳಿಸಿಕೊಡ್ತಾ, ಟೀಕಾಕೃತ್ಪಾದರು ಶ್ರೀಮನ್ ಮೂಲರಾಮದೇವರ ವೈಭವವಾದ ಪೂಜೆಯನ್ನು ನಡೆಸಿಕೊಂಡು ಪರಂಪರೆಯಲ್ಲಿ ಮುಂದುವರೆಸಿಕೊಂಡು ಹೋದರು ಅಂತನ್ನುವ ಕ್ರಮವನ್ನು ಕೂಡ ತಿಳಿಸ್ತಾ ಇದ್ದಾರೆ. ಈ ಸಂಚಿಕೆಯಲ್ಲಿ ಮುಂದುವರೆದ ಭಾಗವನ್ನು ನೋಡತಕ್ಕವರಾಗೋಣ. ಅದ್ಯಕತಃ ಪ್ರಾರಂಭ. ಶ್ರೀ ಗುರುಭ್ಯೋ ನಮಃ. ತಸ್ಮಾದುಪೇತ ಪ್ರತಿಮಾ ಹರೇ ಸಾ ಕ್ರಮೇಣ ಸಿದ್ಧಾಂತ ಸಮೃದ್ಧಿ ಹೇತು ವಿದ್ಯಾಧಿರಾಜವ್ರತಿನಂ ಕವೀಂದ್ರಂ ವಾಗೀಶಮಸ್ಮಾದಪಿ ರಾಮಚಂದ್ರಂ. ಟೀಕಾಕೃತ್ಪಾದರ ನಂತರದಲ್ಲಿ ಈ ವೇದಾಂತ ವಿದ್ಯಾಸಿಂಹಾಸನವನ್ನು ಆಳಿದ ಮಹಾನುಭಾವರು ವಿದ್ಯಾಧಿರಾಜ ತೀರ್ಥರು. ಆದ್ದರಿಂದ ಆ ಪ್ರತಿಮೆ, ಮೂಲರಾಮದೇವರ ಪ್ರತಿಮೆ ಟೀಕಾಕೃತ್ಪಾದರ ನಂತರದಲ್ಲಿ ಆ ಯಾವ ವಿದ್ಯಾಧಿರಾಜ ಗುರು ಸಾರ್ವಭೌಮರು ಆರಾಧನೆ ಮಾಡತಕ್ಕವರಾದರು. ಅದಾದ ನಂತರದಲ್ಲಿ ವಿದ್ಯಾಧಿರಾಜ ಶಿಷ್ಯರ ವಿದ್ಯಾಧಿರಾಜರ ಶಿಷ್ಯರಾಗಿರತಕ್ಕಂತಹ ಭಜತಾಂ ಚಂದ್ರಸನ್ನಿಭಂ ಎನ್ನುವ ಮಾತಿಗೆ ಪಾತ್ರರಾಗಿರ್ತಕ್ಕಂತಹ ಕವೀಂದ್ರ ತೀರ್ಥ ಗುರು ಸಾರ್ವಭೌಮರು, ನವವೃಂದಾವನದಲ್ಲಿ ನೆಲೆಸಿರ್ತಕ್ಕಂತಹ ಮಹಾಪ್ರಭುಗಳು, ಅಂತಹ ಕವೀಂದ್ರ ತೀರ್ಥರು ಆರಾಧನೆಯನ್ನು ಮಾಡಿದರು. ಅದಾದ ನಂತರದಲ್ಲಿ ವಾಗೀಶಮಸ್ಮಾದಪಿ ವಾಗೀಶತೀರ್ಥ ಗುರು ಸಾರ್ವಭೌಮರು, ವಾಗೀಶತೀರ್ಥರ ಶಿಷ್ಯರು ರಾಮಚಂದ್ರ ತೀರ್ಥರು. ರಾಮಚಂದ್ರ ತೀರ್ಥರು ಅವರು ಶ್ರೀಮನ್ ಮೂಲರಾಮದೇವರ ವೈಭವಯುತವಾಗಿರ್ತಕ್ಕಂತಹ ಪೂಜೆಯನ್ನು ನಡೆಸಿಕೊಂಡು ಬರತಕ್ಕವರಾದರು. ಆದ್ದರಿಂದ ಸಾ ಹರೇಹೇ ಪ್ರತಿಮಾ, ಆ ಮೂಲರಾಮದೇವರ ಪ್ರತಿಮೆ ಏನಿದೆ ಜಯತೀರ್ಥರ ದೆಸೆಯಿಂದ ಮುಂದುವರೆದುಕೊಂಡು ಆ ಪರಂಪರೆಯಲ್ಲಿ ರಾಮಚಂದ್ರ ತೀರ್ಥರವರೆಗೂ ಹೊಂದತಕ್ಕಂಥದ್ದಾಯಿತು. ಅದಾದ ನಂತರದಲ್ಲಿ ಅಂತೆ ವಸಂಸ್ತಸ್ಯ ನರಸಿಂಹದೇವೋಪಾಂತೆ ವಸಂಸ್ತತ್ ಕೃಪಯಾ ಪ್ರತೀತಃ ವಿಜಿತ್ಯ ಸರ್ವಾನ್ ವಿಭುದೇಂದ್ರ ಯೋಗಿ ಬಭೌ ಹರೇರರ್ಪಿತ ಜೈತ್ರಪತ್ರಃ. ಅಂತೆ ವಸಂಸ್ತಸ್ಯ ನರಸಿಂಹದೇವೋ, ಯಾವಾಗಲೂ ಅಹೋಬಲ ನರಸಿಂಹ ಕ್ಷೇತ್ರದಲ್ಲಿಯೇ ತಪಸ್ಸನ್ನು ಮಾಡುತ್ತಾ ಆಚರಣೆ ಮಾಡಿಕೊಂಡು ಕುಳಿತುಕೊಂಡ ಮಹಾ ತಪಸ್ವಿಗಳು, ವಿರಾಗಿಗಳು, ಜಗತ್ತಿನ ಗೊಡವೆಯೇ ಬೇಡ ಬೇಡದೇ ಇರತಕ್ಕಂತಹ ಏಕಾಂತವಾಗಿರ್ತಕ್ಕಂತಹ ಭಗವಂತನ ಆರಾಧನೆಯನ್ನು ಮಾಡುವುದರಲ್ಲೇ ತಲ್ಲೀನರಾದವರು ಆ ವಿಭುದೇಂದ್ರ ತೀರ್ಥ ಗುರುಸಾರ್ವಭೌಮರು ರಾಮಚಂದ್ರ ತೀರ್ಥರ ಶಿಷ್ಯರಿವರು. ನಮ್ಮ ರಾಮಚಂದ್ರ ತೀರ್ಥರ ಶಿಷ್ಯರು ಅಂತ ಕರೆಸಿಕೊಂಡಿರತಕ್ಕಂತಹ ಶ್ರೇಷ್ಠ ಜ್ಞಾನಿಗಳು ವಿಭುದೇಂದ್ರ ತೀರ್ಥರು. ಅಮೀ ಲಕ್ಷ್ಮೀ ನಾರಾಯಣ ಮುನಿಹಿ ವ್ಯಾಸ ದೇಶಿಕ ದೇಶಿಕಃ ಹೆದ್ದಗೀಷ್ಟ ಅಖಿಲಾಗಮ ನಿಸ್ಮಾತ್ ಶ್ರೀಪಾದರಾಜಾಖ್ಯೋ ಹೆದ್ದಗೀಷ್ಟ ಅಖಿಲಾಗಮಾನ್ ಎಂಬುದಾಗಿ ಇವತ್ತಿನ ನಾವು ಶ್ರೀಪಾದರಾಜರು ಅಂತ ಕೇಳ್ತೇವೆ. ಶ್ರೀಪಾದರಾಜರ ವಿದ್ಯಾ ಸಂಪತ್ತು ಅದು ಅದಕ್ಕೆ ತಾಯಿ ಬೇರು ಅಂತಾದರೆ ಅದು ವಿಭುದೇಂದ್ರ ತೀರ್ಥಗುರು ಸಾರ್ವಭೌಮರದ್ದು ಅಂತ ಚಿಂತನೆ ನಡೆಸ್ತಕ್ಕವರಾಗಬೇಕು. ಅಂತಹ ಜ್ಞಾನದ ಮೇರು ಪರ್ವತ ವಿಭುದೇಂದ್ರ ತೀರ್ಥರು. ಜ್ಞಾನದ ಮೇರು, ವೈರಾಗ್ಯದ ತವರು, ಮತ್ತೆ ಕಾರುಣ್ಯದ ಕಡಲು ಶ್ರೀ ವಿಭುಧೇಂದ್ರ ತೀರ್ಥ ಗುರು ಸಾರ್ವಭೌಮರು. ತಪಸ್ಸಿನ ಪ್ರತಿಮೆ ವಿಭುಧೇಂದ್ರ ತೀರ್ಥರು. ಆದ್ದರಿಂದ ವಿಜಿತ್ಯ ಸರ್ವಾನ್ ಅಷ್ಟೇ ಅಲ್ಲದೇನೆ ವಾದಿ ದಿಗ್ವಿಜಯವನ್ನು ಮಾಡುತ್ತಾ ಸುವರ್ಣದ ಜಯಪತ್ರಿಕೆಯನ್ನು ತಂದು ಹರೇರರ್ಪಿತ ಜೈತ್ರಪತ್ರ, ತಿರುಪತಿಯ ಶ್ರೀನಿವಾಸ ದೇವರಲ್ಲಿ ಸಮರ್ಪಣೆ ಮಾಡತಕ್ಕವರಾದರು. ಅಂತಹ ವಿಬುಧೇಂದ್ರ ತೀರ್ಥರು ಅರ್ಪಣೆ ಮಾಡಿದ ಸುವರ್ಣದ ಜಯಪತ್ರಿಕೆಗಳ ಆ ಮಾಲೆ ಇವತ್ತಿಗೂ ತಿರುಪತಿಯ ಶ್ರೀನಿವಾಸನ ಕೊರಳಿನಲ್ಲಿ ಕಾಣ್ತಾ ಇದೆ ಎಂಬುದಾಗಿ ವ್ಯಾಖ್ಯಾನಕಾರರು ತಿಳಿಸಿಕೊಡ್ತಕ್ಕಂಥವರಾಗ್ತಾರೆ. ಜಿತಾರಿರಸ್ಮಾತ್ ರಘುನಂದನೋತಃ ತತಃ ಶ್ರೀ ಸುರೇಂದ್ರ ವ್ರತಿನೋ ಬಭೂವುಃ ಪವಿತ್ರಿತಾ ಬೋಧಕಿಲಾ ಧರಿತ್ರೀ ಚಿರಂ ಗೃಹೀತಾನಶನ ವ್ರತಸ್ಥೈ ವ್ರತೈಸ್ತೈ. ತದನಂತರದಲ್ಲಿ ಆ ಯಾವ ಪರಂಪರೆ ಅಂದರೆ ವಿಬುಧೇಂದ್ರ ತೀರ್ಥರ ನಂತರದಲ್ಲಿ ಜಿತಾಮಿತ್ರ ತೀರ್ಥರು ಅಂತ ಮಹಾನ್ ತಪಸ್ವಿಗಳು. ಆದ್ದರಿಂದ ಆ ಆ ಮಹಾನುಭಾವರು ಅವರು ಜಿತಾಮಿತ್ರಗಡ್ಡೆ ಎಂಬುದಾಗಿ ಕೃಷ್ಣಾ ನದಿ ತೀರದಲ್ಲಿ ಇರತಕ್ಕಂತಹವರಾಗಿದ್ದಾರೆ. ವೈರಾಗ್ಯಭೂಷಣಯುಕ್ತರಾದವರು. ಆದ್ದರಿಂದ ಶ್ರೀಪಾದರಾಜರು ಜಿತಾಮಿತ್ರ ತೀರ್ಥರ ಮೇಲೆ ಸ್ತೋತ್ರವನ್ನೂ ಮಾಡಿದ್ದು ಇದೆ. ಅಂತಹ ಮಹಾನುಭಾವರಾದ ವಿಬುಧೇಂದ್ರ ತೀರ್ಥರ ಶಿಷ್ಯರು ಜಿತಾಮಿತ್ರ ತೀರ್ಥರು. ನೋಡಿ, ಹಿಂದೆ ನಾವು ವಿಬುಧೇಂದ್ರ ತೀರ್ಥರು ಅಹೋಬಲ ನರಸಿಂಹ ಕ್ಷೇತ್ರದಲ್ಲಿ ತಪಸ್ಸನ್ನು ಮಾಡ್ತಾ ಆಚರಣೆ ಮಾಡ್ತಾ ಇದ್ರು ಅಂತಂದ್ವಿ. ಆಗ ಅವರಿಗೆ ಒಲಿದು ಬಂದ ಪ್ರತಿಮೆಯೇನೇ ಷೋಡಶಬಾಹು ನರಸಿಂಹದೇವರು. ಇದು ಇವತ್ತಿಗೂ ಸಂಸ್ಥಾನದಲ್ಲಿ ನರಸಿಂಹ ಜಯಂತಿಯ ದಿನ ಬಹಳ ವಿಜೃಂಭಣೆಯಿಂದ ಅದಕ್ಕೆ ವೈಭವೋಪೇತವಾಗಿ ಪೂಜೆ ಜರುಗತಕ್ಕಂಥದ್ದಾಗುತ್ತದೆ. ಆದ್ದರಿಂದ ಅವರ ನಂತರದಲ್ಲಿ ಜಿತಾಮಿತ್ರ ತೀರ್ಥರು ಆ ನರಸಿಂಹದೇವರ ಕಾರುಣ್ಯದಿಂದ ಜಿತಾಮಿತ್ರ ತೀರ್ಥರಂತಹ ಮಹಾನುಭಾವರು ಅವರ ಶಿಷ್ಯರಾಗಿ, ವಿಬುಧೇಂದ್ರ ತೀರ್ಥರ ಶಿಷ್ಯರಾಗಿ ಬರತಕ್ಕವರಾಗಿದ್ದಾರೆ. ಜಿತಾಮಿತ್ರ ತೀರ್ಥರ ಶಿಷ್ಯರೇನೇ ಅವರು ಹೇಳ್ತಾರೆ, ಜಿತಾದಿರ ಜಿತಾದಿರಸ್ಮಾತ್ ರಘುನಂದನೋತಃ. ಹೆಚ್ಚಿನ ಚರಿತ್ರೆಯನ್ನಿವರ ಬಗ್ಗೆ ಹೇಳುವುದಿಲ್ಲ, ಕಾರಣ ಇದು ರಾಘವೇಂದ್ರ ವಿಜಯ, ರಾಘವೇಂದ್ರ ಗುರು ಸಾರ್ವಭೌಮರ ಚರಿತ್ರೆಯನ್ನು ತಿಳಿಸುವುದಕ್ಕೆ ಹೊರಟಿರತಕ್ಕಂತಹ ಗ್ರಂಥವಾದ್ದರಿಂದ ಆ ಪರಂಪರೆಯನ್ನು ಮಾತ್ರ ತಿಳಿಸ್ತಾ ಹೋಗ್ತಾರೆ. ರಘುನಂದನ ತೀರ್ಥರು ಎಂಬುದಾಗಿ ಮಹಾನುಭಾವರು ಪರೈರಪಹೃತ ಮೂಲರಾಮಾರ್ಚ ಎಂಬುದಾಗಿ ಮೂಲರಾಮದೇವರನ್ನ ಮರಳಿ ಸಂಸ್ಥಾನಕ್ಕೆ ತಂದ ಮಹಾನುಭಾವರು ರಘುನಂದನ ತೀರ್ಥಗುರು ಸಾರ್ವಭೌಮರು. ಅಂತಹ ರಘುನಂದನ ತೀರ್ಥರ ನಂತರದಲ್ಲಿ ತತಃ ಸುರೇಂದ್ರ ವ್ರತಿನೋ ಬಭೂವುಹು, ಸುರೇಂದ್ರ ತೀರ್ಥರು ಅವರ ಬಗ್ಗೆ ಹೇಳ್ತಾರೆ. ಸುರೇಂದ್ರ ತೀರ್ಥರು ಎಂಥವರು ಗೊತ್ತೇನು? ಪವಿತ್ರಿತಾಭೂತ್ ಅಖಿಲಾ ಧರಿತ್ರಿ, ಇಡೀ ಭೂಮಿ ಯಾರ ಅನುಗ್ರಹದಿಂದ, ಯಾರ ಒಂದು ದೆಸೆಯಿಂದ ಪವಿತ್ರವಾಗ್ತಕ್ಕಂತಹದ್ದಾಯಿತೋ ಅಂತಂದರೆ ನಮ್ಮ ಸುರೇಂದ್ರ ತೀರ್ಥರು ಈ ಭೂಮಿಯನ್ನೆಲ್ಲ ಪವಿತ್ರವನ್ನಾಗಿ ಮಾಡಿದರು ಅಂತ. ಅದಕ್ಕೆ ಕಾರಣ ಏನು ಗೊತ್ತೇನು? ಚಿರಂ ಗೃಹೀತ ಅನಶನ ವ್ರತೈಹಿ ಸ್ಥೈ ವ್ರತೈ ವ್ರತೈಸ್ತೈಹಿ. ಅವರು ಅನೇಕ ವರ್ಷಗಳ ಕಾಲ ಅನಶನ ವ್ರತವನ್ನು ಮಾಡುತ್ತಾ ಭೂಮಂಡಲವನ್ನು ಸಂಚಾರ ಮಾಡಿದರು. ಎಷ್ಟು ವರ್ಷಗಳ ಕಾಲ ಮಾಡಿರಬಹುದು? ನಮಗೆ ಸಾಮಾನ್ಯ ಹದಿನೈದು ದಿನಕ್ಕೆ ಒಮ್ಮೆ ಬರತಕ್ಕಂತಹ ಏಕಾದಶಿಯನ್ನು ಮಾಡುವುದಕ್ಕೆ ಸುಸ್ತು ಬಿದ್ದು ಹೋಗ್ತೇವೆ. ಆದರೆ ಈ ಅನಶನ ವ್ರತ ಇದು ಏನು ಗೊತ್ತೇನು? ಸಾಶನಾನಶನೈ ಅಭಿ ಎಂಬುದಾಗಿ ಭಗವಂತನದ್ದು ಸಾಶನ ರೂಪ, ಅನಶನ ರೂಪ ಅಂತ ಎರಡು ರೂಪಗಳಿದೆ. ಅದರಲ್ಲಿ ಅನಶನ ಎನ್ನುವ ಭಗವದ್ ರೂಪವನ್ನು ಉಪಾಸನೆ ಮಾಡಿದ ಮಹಾನುಭಾವರು ಸುರೇಂದ್ರ ತೀರ್ಥರು. ಉಪವಾಸ ಅಂದರೆ ಅಶನವಿಲ್ಲದೇನೆ, ಅಶನಾದಿ ಅಭಾವಗಳಿಂದ ಊಟವನ್ನೇ ಮಾಡದೇನೆ, ಇದೊಂದು ವಿಶಿಷ್ಟವಾಗಿರ್ತಕ್ಕಂಥ ಇತಿಹಾಸ ಸುರೇಂದ್ರ ತೀರ್ಥರದ್ದು, ಬಹಳ ವಿಶಿಷ್ಟವಾದದ್ದು. ನಲವತ್ತು ವರ್ಷಗಳ ಕಾಲ, ಒಂದು ದಿನ ಎರಡು ದಿನ ಅಲ್ಲ ಮತ್ತೀಗ, ಅಥವಾ ಒಂದು ವರ್ಷವೂ ಅಲ್ಲ, ನಲವತ್ತು ವರ್ಷಗಳ ಕಾಲ ಅನಶನ ವ್ರತವನ್ನು ಮಾಡುತ್ತಾ ಭೂಮಂಡಲವನ್ನು ಸಂಚಾರ ಮಾಡಿದ ಶ್ರೇಷ್ಠ ತಪಸ್ವಿಗಳು. ಆದ್ದರಿಂದಲೇನೆ ಯಶ್ಚಕಾರೋಪವಾಸೇನ ತ್ರಿವಾರಂ ಭೂಪ್ರದಕ್ಷಿಣಂ ತಸ್ಮೈ ನಮೋ ಯತೀಂದ್ರಾಯ ಶ್ರೀ ಸುರೇಂದ್ರ ತಪಸ್ವಿನೇ ಎಂಬುದಾಗಿ ಹೇಳ್ತಾರೆ. ಮೂರು ಬಾರಿ ಭೂಪ್ರದಕ್ಷಿಣೆಯನ್ನು ಮಾಡ್ತಾರೆ. ಅದಕ್ಕೆ ಚತ್ವಾರಿಂಶತ್ ಸಂವತ್ಸರಂ ಅನಶನ ವ್ರತಂ ಅನುಷ್ಠಿತಮಿತಿ ಸತ್ಪ್ರವಾದ ಎಂಬುದಾಗಿ ಸುಮತೀಂದ್ರ ತೀರ್ಥರು ಅದನ್ನು ದಾಖಲೆ ಮಾಡ್ತಾರೆ. ಹೀಗೆ ನಲವತ್ತು ವರ್ಷಗಳ ಕಾಲ ಉಪವಾಸ ವ್ರತವನ್ನು ಮಾಡಿದ ಮಹಾನ್ ಮಹಿಮೋಪೇತರು ಶ್ರೀ ಸುರೇಂದ್ರ ತೀರ್ಥ ಗುರುಸಾರ್ವಭೌಮರು. ಇಡೀ ತುಳಸಿಯ ವನವನ್ನೇನೇ ಭಗವಂತನಿಗೆ ಶ್ರೀಮನ್ ಮೂಲರಾಮದೇವರಿಗೆ ನಿರ್ಮಾಲ್ಯದ ರೂಪದಲ್ಲಿ ಅಂದರೆ ಅದನ್ನು ಅರ್ಪಣೆ ಮಾಡಿದ ಶ್ರೇಷ್ಠ ಜ್ಞಾನಿಗಳು, ಮಾನಸ ಪೂಜಾ ದುರಂಧರರು ಶ್ರೀ ಸುರೇಂದ್ರ ತೀರ್ಥ ಗುರುಸಾರ್ವಭೌಮರು. ವಿಜಯನಗರ ಸಾಮ್ರಾಜ್ಯದಲ್ಲಿ ವಿಶೇಷವಾದ ಕೀರ್ತಿಯನ್ನು ಪಡೆದವರು. ಅಂತಹ ಸುರೇಂದ್ರ ತೀರ್ಥರ ಶಿಷ್ಯರು ಯಾರು ಅಂತನ್ನುವುದನ್ನು ಹೇಳ್ತಾ ಇದ್ದಾರೆ. ವಿದ್ವದ್ವರೋಸ್ಮಾತ್ ವಿಜಯೇಂದ್ರ ಯೋಗಿ ವಿದ್ಯಾ ಸುಹೃದ್ಯಾ ಸ್ವತುಲ ಪ್ರಭಾವ ರತ್ನಾಭಿಷೇಕಂ ಕಿಲ ರಾಮ ರಾಜಾತ್ ಪ್ರಾಪ್ರಾಗ್ರಲಕ್ಷ್ಮೀನ ಕೃತಾಗ್ರಹಾರಾನ್. ಏನು ಸುಂದರವಾದ ವರ್ಣನೆ. ವಿದ್ವದ್ವರೋಸ್ಮಾತ್ ವಿಜಯೇಂದ್ರ ಯೋಗಿ, ಶ್ರೀ ಸುರೇಂದ್ರ ತೀರ್ಥರ ಅವರಿಂದ ಪ್ರಣವ ಮಂತ್ರೋಪದೇಶವನ್ನು ಸ್ವೀಕಾರ ಮಾಡಿದ ವ್ಯಾಸರಾಜರ ಶಿಷ್ಯರು ವಾಸ್ತವಿಕವಾಗಿ ವಿಷ್ಣು ತೀರ್ಥರು. ಅವರು ಮತ್ತೆ ಶ್ರೀ ಸುರೇಂದ್ರ ತೀರ್ಥರಿಂದ ಪ್ರಣವೋಪದೇಶವನ್ನು ಸ್ವೀಕಾರ ಮಾಡಿ ಸಂಸ್ಥಾನಕ್ಕೆ ವಿಜಯೇಂದ್ರ ತೀರ್ಥರು ಎಂಬುದಾಗಿ ಬರತಕ್ಕಂಥವರಾಗಿದ್ದಾರೆ. ಇವರ ಒಂದು ಆ ಅತುಲವಾಗಿರ್ತಕ್ಕಂಥ ಪ್ರಭಾವವನ್ನು ನೋಡಿ ರಾಮರಾಜಾತ್ ರತ್ನಾಭಿಷೇಕಂ ಎಂಬುದಾಗಿ ಆ ಆ ಕಾಲದಲ್ಲಿ ಅಳಿಯ ರಾಮರಾಯ ಅಂತ ಇರ್ತಕ್ಕಂತಹ ಒಬ್ಬ ಮಹಾನುಭಾವ ರಾಜ ಆತ ಏನಿದ್ದಾನೆ, ರತ್ನಾಭಿಷೇಕ ರತ್ನಾಭಿಷೇಕವನ್ನು ವಿಜಯೇಂದ್ರ ಗುರು ಸಾರ್ವಭೌಮರನ್ನು ಕೂಡಿಸಿ ರತ್ನಾಭಿಷೇಕವನ್ನು ಮಾಡಿಬಿಟ್ಟ. ಅದಾದ ನಂತರದಲ್ಲಿ ಆ ರತ್ನಾಭಿಷೇಕದ ಸಂಪತ್ತೇನಿದೆ ಅದರಿಂದ ಬ್ರಾಹ್ಮಣರ ಸಮುದಾಯಕ್ಕೆ ವಿಶೇಷವಾಗಿರತಕ್ಕಂತಹ ಶ್ರೋತ್ರಿಯ ಬ್ರಾಹ್ಮಣರ ಅಗ್ರಹಾರವನ್ನೇ ನಿರ್ಮಾಣ ಮಾಡಿ ಆ ಕುಟುಂಬಗಳ ಸಂರಕ್ಷಣೆಯನ್ನು ಮಾಡಿದರು ಎಂಬುದಾಗಿಯೂ ಕೂಡ ಇತಿಹಾಸವನ್ನು ತೋರಿಸಿಕೊಡತಕ್ಕವರಾಗಿದ್ದಾರೆ.
ಇನ್ನು ವಿಜಯೇಂದ್ರ ತೀರ್ಥರ ಪ್ರೌಢಿಮೆ, ಅವರ ಅದ್ಭುತವಾಗಿರತಕ್ಕಂತಹ ಒಂದು ಪಾಂಡಿತ್ಯ ಅದು ಎಷ್ಟು ವಿಶೇಷವಾದದ್ದು ಅನ್ನುವುದನ್ನು ತೋರಿಸಿಕೊಡ್ತಾರೆ. ವಾಕ್ಯೇ ಪದೇ ಪಾದ ವಿಲೋಚನೋಕ್ತೌ ವ್ಯಾಸೀಯ ಶಾಸ್ತ್ರೇ ಚ ಕೃತಾನ್ ಪ್ರಬಂಧಾನ್ ಆಸ್ತಾನ್ ಬುಧ ಶ್ರೋತುಮಶೇಷ ಅಶೇಷಮೇಷಾಂ ಆಖ್ಯಾತ್ ಸಮಾಖ್ಯಾತ್ ಯದಿ ಪಂಡಿತೋಸೌ ಎಂಬುದಾಗಿ ಹೇಳ್ತಾರೆ. ವಾಕ್ಯೇ ಪದೇ ಪಾದ ವಿಲೋಚನೋಕ್ತೌ ಎಂಬುದಾಗಿ. ವಾಕ್ಯ ಅಂತಂದರೆ ಪೂರ್ವಮೀಮಾಂಸಾ ಶಾಸ್ತ್ರ, ಪದ ಅಂತಂದರೆ ವ್ಯಾಕರಣ ಶಾಸ್ತ್ರ, ಪಾದವಿಲೋಚನ ಕಾಲಿನಲ್ಲಿ ಕಣ್ಣಿರತಕ್ಕಂತಹ ಆ ಯಾವ ಕಣಾದ ಎಂಬ ಎಂದು ಪ್ರಸಿದ್ಧ ಅಕ್ಷಪಾದ ಎಂಬುದಾಗಿ ಪ್ರಸಿದ್ಧರಾದ ಗೌತಮರ ರಚಿಸಿರತಕ್ಕಂತಹ ನ್ಯಾಯಶಾಸ್ತ್ರ, ವ್ಯಾಸೀಯ ಶಾಸ್ತ್ರ, ವೇದವ್ಯಾಸರ ಶಾಸ್ತ್ರ, ಇದೇ ಮೊದಲಾಗಿರ್ತಕ್ಕಂತಹ ಗ್ರಂಥಗಳ ಮೇಲೆ ರಚಿತವಾದ ಒಂದು ವ್ಯಾಖ್ಯಾನಗಳೇನಿದೆ ಇದನ್ನ ವಿಜಯೇಂದ್ರ ತೀರ್ಥರ ರಚನೆ ಮಾಡಿದ ಗ್ರಂಥಗಳನ್ನು ಬರೀ ಕೇಳುವುದಲ್ಲ, ಮತ್ತೀಗ ಅದನ್ನು ಹೇಳ್ತಾರೆ. ಯೇಷಾಂ ಆಖ್ಯಾಂ, ವಿಜಯೇಂದ್ರ ತೀರ್ಥರ ರಚನೆ ಮಾಡಿದ ಗ್ರಂಥಗಳ ಹೆಸರನ್ನೇ ಹೇಳಿಬಿಟ್ರೆ ಸಾಕು ಅಂತ ಅರ್ಥ, ಅವನೇ ಪಂಡಿತ ಅಂತ. ಅಷ್ಟು ವಿದ್ವತ್ ಪ್ರಪಂಚದಲ್ಲಿ ಪ್ರಸಿದ್ಧಿ. ಅಂದ್ರೆ ಆ ನೂರ ನಾಲ್ಕು ಗ್ರಂಥಗಳನ್ನು ರಚನೆ ಮಾಡಿದ್ದಾರಲ್ಲ, ಆ ನೂರ ನಾಲ್ಕು ಗ್ರಂಥಗಳು ಅದು ಗೌತಮರ ನ್ಯಾಯಶಾಸ್ತ್ರ, ವೇದವ್ಯಾಸರ ವೇದಾಂತಶಾಸ್ತ್ರ, ಮತ್ತು ಆ ಯಾವ ವ್ಯಾಕರಣಶಾಸ್ತ್ರ, ಮೀಮಾಂಸಾಶಾಸ್ತ್ರ, ಎಲ್ಲ ಶಾಸ್ತ್ರಗಳ ಬಗ್ಗೆ ಸಂಬಂಧಪಟ್ಟ ಗ್ರಂಥಗಳನ್ನು ರಚನೆ ಮಾಡಿ ನೂರ ನಾಲ್ಕು ಗ್ರಂಥಗಳನ್ನು ಅದ್ಭುತವಾದ ರೀತಿಯಲ್ಲಿ ವಿದ್ವತ್ ಪ್ರಪಂಚಕ್ಕೆ ಕೊಟ್ಟು ಆ ಗ್ರಂಥಗಳನ್ನು ಅಧ್ಯಯನ ಮಾಡೋದು ಬೇಡ ಸದ್ಯ. ಈಗ ಆ ಗ್ರಂಥಗಳ ಹೆಸರು ಹೇಳಿದರೆ ಅವನೇ ಪಂಡಿತ ಅನ್ನುವಷ್ಟು ಖ್ಯಾತಿಗೆ ಪಾತ್ರರಾಗ್ತಾರೆ ಅಂತಂದರೆ ವಿಜೇಂದ್ರ ಗುರುಸಾರ್ವಭೌಮರ ಒಂದು ಮಹತ್ವ, ಅವರ ಪ್ರೌಢಿಮೆ, ಅವರ ವಾಗ್ಮಿತೆ, ಅವರ ವೈಭವ ಅದನ್ನು ಯಾರಿಂದಲೂ ಕೂಡ ವರ್ಣನೆ ಮಾಡುವುದಕ್ಕೆ ಸಾಧ್ಯ ಇಲ್ಲ ಎಂಬುದಾಗಿ ಹೇಳ್ತಕ್ಕಂತಹವರಾಗಿದ್ದಾರೆ. ಸಾರಂ ಸಾರಾಮಚಂದ್ರ ಪ್ರತಿಮಾ ಜಯೀಂದ್ರಾತ್ ಅಂತ ಇಲ್ಲಿ ಹೇಳಿದರೆ ಈಗ ಅಂದ್ರೆ ಆ ರಾಮದೇವ, ಮೂಲ ರಾಮದೇವರನ್ನ ಮಧ್ಯದಲ್ಲಿ ವಿಬುಧೇಂದ್ರ ತೀರ್ಥರು ಮತ್ತು ಆ ಜಿತಾಮಿತ್ರ ತೀರ್ಥರ ನಡುವೆ ಅಲ್ಲೆಲ್ಲ ಬಿಟ್ಟು, ಕಾರಣ ಅದೊಂದು ಇತಿಹಾಸ ಇದೆ, ಆ ಕಾರಣಕ್ಕೋಸ್ಕರವಾಗಿ ಎಲ್ಲದನ್ನು ಸ್ವಲ್ಪ ಬಿಟ್ಟು ಅದಾದ ನಂತರದಲ್ಲಿ ರಘುನಂದನ ತೀರ್ಥರಿಂದ ಮರಳಿ ಸಂಸ್ಥಾನಕ್ಕೆ ಬಂದ ಆ ಪ್ರತಿಮೆಯನ್ನ ಮತ್ತೆ ಇಲ್ಲಿ ಮುಂದುವರಿಸಿಕೊಂಡು ಹೋಗ್ತಾ ಇದ್ದಾರೆ. ಸಾರಾಮಚಂದ್ರ ಪ್ರತಿಮಾ ಜಯೀಂದ್ರಾತ್, ಆ ಸುರೇಂದ್ರ ತೀರ್ಥರ ಶಿಷ್ಯರಾದ ವಿಜೇಂದ್ರ ಗುರು ಸಾರ್ವಭೌಮರು ಶ್ರೀಮನ್ ಮೂಲರಾಮದೇವರನ್ನ ಮತ್ತೆ ಸಂಸ್ಥಾನಕ್ಕೆ, ಅಂದರೆ ಸುರೇಂದ್ರ ತೀರ್ಥರೇ ಚಂದ್ರಭಟ್ಟರಿಗೆ ವಿಶೇಷವಾಗಿರತಕ್ಕಂತಹ ದಾನಶಾಸನವನ್ನು ಕೊಟ್ಟವರು. ಅವರ ಶಿಷ್ಯರಾದ ವಿಜೇಂದ್ರ ಗುರು ಸಾರ್ವಭೌಮರು ಆ ಮೂಲರಾಮದೇವರ ವೈಭವವಾದ ಪೂಜೆಯನ್ನ ಸಾರಾಮಚಂದ್ರ ಪ್ರತಿಮಾ, ಯಾವ ರಾಮಚಂದ್ರ ಅಂತ ನಾವು ಚಿಂತೆ ಮಾಡೋದು ಬೇಡ, ಈ ಹಿಂದೆ ಹೇಳಿದ ರಾಮಚಂದ್ರ ಪ್ರತಿಮೆ ಎಂಬುದಾಗಿ ನರಹರಿ ತೀರ್ಥರು ಗಜೇಶಕೋಶ ಸ್ಥಿತದಿಂದ ಗಜೇಶಕೋಶದಿಂದ ತಂದಿರತಕ್ಕಂತಹ ಶ್ರೀಮನ್ ಮೂಲರಾಮಚಂದ್ರ ದೇವರ ಪ್ರತಿಮೆಯನ್ನ ಜಯೀಂದ್ರಾತ್ ವಿಜೇಂದ್ರ ಗುರು ಸಾರ್ವಭೌಮರಿಂದ ಸುಧೀಂದ್ರ ಯೋಗೀಂದ್ರ ಮಗಾತ್ ಕ್ರಮೇಣ, ಸುಧೀಂದ್ರ ತೀರ್ಥರೆಂಬ ಯೋಗೀಂದ್ರ ತೀರ್ಥರೇನಿದ್ದಾರಲ್ಲ ಅವರವರೆಗೂ ಕೂಡ ಅದು ಮುಂದುವರೆದುಕೊಂಡು ಬಂತು. ವಿಸ್ತೀರ್ಣ ಕೀರ್ತಿರ್ವಿಭವಾಭವನ್ಯಾಂ ವಿಖ್ಯಾತ ವಿದ್ವಜ್ಜನವಂದ್ಯಪಾದ, ವಿಸ್ತೀರ್ಣವಾಗಿರ್ತಕ್ಕಂತಹ ಕೀರ್ತಿ, ಅದರ ವೈಭವ ಆ ಅವನಿಯಲ್ಲಿ ಭೂಮಿಯಲ್ಲಿ ಆ ವಿದ್ವಜ್ಜನ ವಂದ್ಯರಿಂದ ವಿದ್ವಜ್ಜನರಿಂದ ವಂದ್ಯರಾಗಿರ್ತಕ್ಕಂತಹ ಶ್ರೀಮದ್ ಸುಧೀಂದ್ರ ತೀರ್ಥ ಗುರು ಸಾರ್ವಭೌಮರು ಶ್ರೀಮನ್ ಮೂಲರಾಮದೇವರನ್ನ ಪೂಜೆ ಮಾಡತಕ್ಕಂತಹವರಾದರು. ಇಂತಹ ಸುಧೀಂದ್ರ ತೀರ್ಥರು ಸಾಮಾನ್ಯರಾದವರಲ್ಲ ಅಂತ ಅವರ ಒಂದು ಚಿಂತನೆಯನ್ನು ಕೂಡ ರಾಘವೇಂದ್ರ ವಿಜಯದಲ್ಲಿ ತೋರಿಸಿಕೊಡ್ತಕ್ಕಂತಹವರಾಗ್ತಾರೆ. ಪವಿತ್ರಿತಾಂ ಏಷಧರಾಂ ವಿತನ್ವನ್, ಹೇಗೆ ಸುರೇಂದ್ರ ತೀರ್ಥರು ಭೂಮಿಯನ್ನು ಪವಿತ್ರೀಕರಿಸ್ತಕ್ಕಂತಹವರಾದರೋ ಹಾಗೆ ಸುಧೀಂದ್ರ ತೀರ್ಥರು ಕೂಡ ಪವಿತ್ರಿತಾಂ ಏಷಧರಾಂ ವಿತನ್ವನ್ ಸಂಚಾರತೋ ದಿಗ್ವಿಜಯಾಪದೇಶಾತ್, ದಿಗ್ವಿಜಯವನ್ನು ಮಾಡ್ತಾ ಭೂಮಿಯಲ್ಲಿ ಸಂಚಾರ ಮಾಡ್ತಾ ವೇದಾಂತ ಸಿಂಹಾಸನವನ್ನು ಆರೂಢ ಮಾಡಿರತಕ್ಕಂತಹ ಸುಧೀಂದ್ರ ತೀರ್ಥರು ಶ್ರೀ ವೆಂಕಟಕ್ಷ್ಮಾಪರಿಣಿ ಸಮಕ್ಷೇ ವಾದೇನ ವಿದ್ವೇಷಿ ಬುಧಾನ್ ವಿಜಿಗ್ಗೇ. ಆದ್ದರಿಂದ ಆ ಯಾವ ವೆಂಕಟ ಭೂಪಾಲ ಎನ್ನುವ ರಾಜನ ಎದುರಿನಲ್ಲಿ ಅನೇಕ ವಿದ್ವಜ್ಜನರನ್ನ ಜೊತೆಗೆ ವಾದ ಮಾಡ್ತಾ ಅವರೆಲ್ಲರೂ ಕೂಡ ಜಯಿಸ್ತಕ್ಕಂತಹವರಾಗಿ ವಿಶೇಷವಾದ ದಿಗ್ವಿಜಯವನ್ನ ಸಾಧಿಸ್ತಕ್ಕಂಥವರಾದರು. ಆಗ ಆ ವೆಂಕಟ ಭೂಪಾಲ ಅದಕ್ಕೆ ಹೇಳ್ತಾರೆ ವಿಖ್ಯಾತ ಶ್ರೀ ಸುಧೀಂದ್ರ ಎಂಬುದಾಗಿ ನಮ್ಮ ಗುರುಗುಣಸ್ತವನದಲ್ಲಿ ವರ್ಣನೆ ಮಾಡುವಾಗ ಕರ್ನಾಟಕ ಕ್ಷೋಣಿಪಾಲ, ಯಾರು ವೆಂಕಟ ಭೂಪಾಲ, ಕರ್ನಾಟಕ ಕ್ಷೋಣಿಪಾಲ ಪ್ರತಿಪದ ರಚಿತಾನೇಕ ರತ್ನಾಭಿಷೇಕ ಎಂಬುದಾಗಿ. ಆ ಸುಧೀಂದ್ರ ತೀರ್ಥರು ವಿಜಯನಗರ ಸಾಮ್ರಾಜ್ಯದಲ್ಲಿ ಒಂದೊಂದು ಹೆಜ್ಜೆಯನ್ನು ಇಡುವಾಗ ವಿಜಯನಗರದ ಅರಸ ಒಂದೊಂದು ಹೆಜ್ಜೆಗೆ, ಇದೆಂಥ ವೈಭವ, ಸುಧೀಂದ್ರ ತೀರ್ಥರ ಒಂದೊಂದು ಹೆಜ್ಜೆಗೆ ಪ್ರತಿಪದ ರಚಿತಾನೇಕ ರತ್ನಾಭಿಷೇಕ, ಅನೇಕವಾದ ರತ್ನಗಳ ರಾಶಿಯನ್ನು ತಂದು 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 ಸುಧೀಂದ್ರ ತೀರ್ಥರ ಪಾದಗಳಿಗೆ ಸುರಿತಾ ಇದ್ದ ಅಂತ ಇತಿಹಾಸ ನಮಗೆ ತಿಳಿಸ್ತಾ ಇದೆ ಅಂತನ್ನಬೇಕಾದ್ರೆ ಆ ಸುಧೀಂದ್ರ ತೀರ್ಥರ ವೈಭವ ಎಂಥದ್ದು, ಆ ವೆಂಕಟ ಭೂಪಾಲನ ಒಂದು ಪುಣ್ಯದ ಸಂಪಾದನೆ ಎಂಥದ್ದು, ಆ ಮಾಧ್ವರ ಒಂದು ವಿಶೇಷವಾಗಿರ್ತಕ್ಕಂಥ ಹೆಮ್ಮೆಯ ಕೀರ್ತಿ ಸ್ತಂಭ ಅದು ನಮ್ಮ ಸುಧೀಂದ್ರ ತೀರ್ಥ ಗುರು ಸಾರ್ವಭೌಮರು. ಆದ್ದರಿಂದಲೇನೆ ವಿಜಯೇಂದ್ರ ಕರಾಬ್ಜೋತ್ಥ ಸುಧೀಂದ್ರ ವರಪುತ್ರಕಃ ಎನ್ನುವ ಒಂದು ವಿಶೇಷವಾದ ಕೀರ್ತಿ ಅದು ನಮ್ಮ ಆ ಯಾವ ರಾಘವೇಂದ್ರ ಗುರು ಸಾರ್ವಭೌಮರಿಗೆ ಇರತಕ್ಕಂತಹದ್ದಾಗಿದೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ವಾದ ಮಲ್ಲರು ನಮ್ಮ ಸುಧೀಂದ್ರ ತೀರ್ಥರು. ಅದನ್ನು ನಾವು ಮುಂದೆ ಇತಿಹಾಸದಲ್ಲಿ ಮುಂದಿನ ರಾಘವೇಂದ್ರ ವಿಷಯದ ವಿಷಯದಲ್ಲಿ ನೋಡ್ತಕ್ಕಂಥವರಾಗುತ್ತೇವೆ. ವೆಂಕಟ ಭೂಪಾಲ ಅಷ್ಟು ರೀತಿ ಅಷ್ಟು ರೀತಿಯಾಗಿರ್ತಕ್ಕಂತಹ ಒಂದು ಗೌರವವನ್ನು ಸುಧೀಂದ್ರ ತೀರ್ಥರಿಗೆ ಸಮರ್ಪಣೆ ಮಾಡತಕ್ಕಂತಹವರಾಗಿದ್ದಾನೆ. ಅಷ್ಟೇ ಅಲ್ಲದೇನೆ ಸಮೇತ್ಯ ಶಂಖಾದಿಮಜೈತ್ರ ಚಿಹ್ನಂ ನೃಪಾದ ಮುಷ್ಮಾತ್ ಅಪಿ ಸಖ್ಯಜಾಯಾಃ ತಟಸ್ಥಿತಾಂ ತಾಪಸ ಸೇವಿತಾಂ ತಾಂ ಪುರೀಂ ಪ್ರಪೇದೆ ಪುನರುಕ್ತಕ ಪುನರುಕ್ತನಾಕಾಂ ಹೇಳ್ತಾರೆ. ಆ ವೆಂಕಟ ಭೂಪಾಲನಿಂದ ಶಂಖ ಮೊದಲಾಗಿರತಕ್ಕಂತಹ ಯಾವ ಬಿರುದಿನ ವಸ್ತುಗಳನ್ನು ಪಡೆದಿರತಕ್ಕಂತಹ ಸುಧೀಂದ್ರ ತೀರ್ಥರು ಸಹ್ಯಜಾಯಾಹ, ಸಖ್ಯ ಪರ್ವತದಲ್ಲಿ ಹುಟ್ಟಿರ್ತಕ್ಕಂತಹ ಕಾವೇರಿಯ ದಡದಲ್ಲಿ ಋಷಿಗಳಿಂದ ಸೇವಿಸಲ್ಪಟ್ಟ ಶ್ರೇಷ್ಠ ಪಟ್ಟಣ ಕುಂಭಕೋಣ ಎಂಬ ಮಗರ ನಗರವನ್ನು ಪ್ರವೇಶ ಮಾಡತಕ್ಕಂತಹವರಾಗಿದ್ದಾರೆ. ಆದ್ದರಿಂದ ಆ ಕಾವೇರಿ ವಿಶೇಷವಾದ ರೀತಿಯಲ್ಲಿ ಸುತ್ತುವರೆದಿರತಕ್ಕಂತಹ ಆ ಅಮರಾವತಿಯನ್ನು ಕೂಡ ಮೀರಿಸುವ ಪಟ್ಟಣ ಅಂತ ಪ್ರಖ್ಯಾತವಾದ ಕುಂಭಕೋಣ ನಗರವನ್ನು ಪ್ರವೇಶ ಮಾಡಿದರು ಎಂಬುದಾಗಿ ಹೇಳ್ತಾ ಆ ಕುಂಭಕೋಣ ನಗರದ ವೈಭವವನ್ನು ಅನೇಕ ಶ್ಲೋಕಗಳಲ್ಲಿ ರಾಘವೇಂದ್ರ ವಿಜಯಕಾರರು ವರ್ಣನೆ ಮಾಡತಕ್ಕಂತಹವರಾಗುತ್ತಾರೆ. ನಗರದ ವರ್ಣನೆ, ಪರಿಸರದ ವರ್ಣನೆ, ನದಿಯ ವರ್ಣನೆ, ಇದೆಲ್ಲ ಕಾವ್ಯದ ಲಕ್ಷಣಗಳಾದ್ದರಿಂದ ಈ ಪ್ರಕಾರದ ರೀತಿಯಲ್ಲಿ ಮಹಾಕಾವ್ಯದ ಲಕ್ಷಣಗಳು ಎಂಬುದಾಗಿ ನಾವು ಆ ಕಾವ್ಯಶಾಸ್ತ್ರದಲ್ಲಿ ನೋಡ್ತೇವೆ, ನದಿ, ಸರೋವರ, ಪಟ್ಟಣ, ನಗರ ಇವುಗಳ ವರ್ಣನೆಯನ್ನು ಮಾಡಬೇಕು ಅಂತ. ಹಾಗೆ ಇದು ಕುಂಭಕೋಣ ಅಂತಕ್ಕಂತಹ ಶ್ರೇಷ್ಠವಾದ ಕ್ಷೇತ್ರ. ಆ ಕ್ಷೇತ್ರದ ವರ್ಣನೆಯನ್ನು ಅಷ್ಟು ಸೊಗಸಾಗಿ ನಾರಾಯಣಾಚಾರ್ಯರು ತೋರಿಸಿಕೊಡ್ತಕ್ಕಂತಹವರಾಗುತ್ತಾರೆ. ಸ್ವಯಂಭುವ, ಒಂದೇ ಒಂದು ಶ್ಲೋಕದಲ್ಲಿ ಅದನ್ನು ನಾವು ನೋಡ್ತಕ್ಕಂಥವರಾಗೋಣ. ಸ್ವಯಂಭುವಾಯ ಸ್ವಸೃಜೆ ಪುರಸ್ತಾತ್ ಬ್ರಹ್ಮಾಂಡ ಸೃಷ್ಟೇ ಪರಿಶೀಲನಾಯ ನೋಚೇದ್ ಅಮುಷ್ಯಾಃ ಕಥಮೀದೃಶೀ ಸ್ಯಾತ್ ವಿಶಾಲತಾ ವಿಶ್ವನಿವಾಸ ಯೋಗ್ಯ. ಕುಂಭಕೋಣ ನಗರ ಅದು ಬಹಳ ವಿಸ್ತಾರವಾಗಿತ್ತಂತೆ. ಎಷ್ಟು ವಿಸ್ತಾರವಾಗಿತ್ತು ಅಂದರೆ ಎಷ್ಟು ಜನ ಬಂದರೂ ಅದರ ಒಡಲನ್ನು ತುಂಬಿಸ್ಕೊಳ್ತಾ ಇತ್ತು ಅಂತ. ಅಷ್ಟು ವಿಸ್ತಾರವಾದ ನಗರ ಕುಂಭಕೋಣ. ಅಲ್ಲರಿ, ಬ್ರಹ್ಮದೇವರು ಇಷ್ಟು ವಿಸ್ತಾರವಾದ ನಗರವನ್ನು ಕುಂಭಕೋಣ ಎಂಬುದಾಗಿ ಯಾಕೆ ಸೃಷ್ಟಿ ಮಾಡಬೇಕಾಗಿತ್ತು? ಅಮೃತದ ಬಿಂದುವಿನಂತೆ ಇರತಕ್ಕಂತಹ, ಅಮೃತದ ಬಿಂದು ಬಿದ್ದ ಜಾಗ ಅದು. ಅಂತಹ ನಗರವನ್ನು ಅಷ್ಟು ವಿಸ್ತಾರವಾಗಿ ಬ್ರಹ್ಮದೇವರು ಯಾಕೆ ಸೃಷ್ಟಿ ಮಾಡಿದರು ಅಂತ ಒಂದು ಪ್ರಶ್ನೆ ಬಂದರೆ, ಸ್ವಯಂಭುವಾಯ ಸಸೃಜೆ ಪುರಸ್ತಾತ್ ಬ್ರಹ್ಮಾಂಡ ಸೃಷ್ಟೇ ಪರಿಶೀಲನಾಯ. ನಾವು ಒಂದು ಕಟ್ಟಡವನ್ನು ಅಥವಾ ಇನ್ನೇನೋ ಒಂದು ನಿರ್ಮಾಣ ಮಾಡಬೇಕು ಅಂತಂದಾಗ ಒಂದು ಬ್ಲೂ ಪ್ರಿಂಟ್ ಅಂತ ಇಟ್ಕೊಳ್ತೇವೆ, ಒಂದು ಮಾಡೆಲ್ ಅಂತ. ಆ ಮಾಡೆಲ್ ಇಟ್ಕೊಂಡು ಇದರಂತೆ ಆ ಒಂದು ಬಿಲ್ಡಿಂಗನ್ನು ಕಟ್ಟಬೇಕು ಅಂತ ಒಂದು ಚಿಂತನೆಯನ್ನು ಒಬ್ಬ ಇಂಜಿನಿಯರ್ ಆದವನು, ಒಬ್ಬ ಕಟ್ಟಡವನ್ನು ನಿರ್ಮಾಣ ಮಾಡತಕ್ಕಂತಹ ವ್ಯಕ್ತಿ ಅದನ್ನೆಲ್ಲ ಒಂದು ಪ್ಲ್ಯಾನ್ ಮಾಡ್ತಾನೆ, ಒಂದು ಬ್ಲೂ ಪ್ರಿಂಟನ್ನು ಮುನ್ ಮಾಡ್ತಾನೆ. ಹಾಗೆ ಬ್ರಹ್ಮದೇವರು ಈ ಬ್ರಹ್ಮಾಂಡವನ್ನು ಸೃಷ್ಟಿ ಮಾಡಬೇಕು ಅಂತಂದ್ರೆ ಅದಕ್ಕೊಂದು ಬ್ಲೂ ಪ್ರಿಂಟ್ ಬೇಕಲ್ಲ, ಅದು ಯಾವುದು ಅಂತ ಅದಕ್ಕೊಂದು ಮಾಡೆಲ್ ಸೃಷ್ಟಿ ಮಾಡೋಣ ಅಂತ ಕುಂಭಕೋಣ ನಗರವನ್ನೇ ಮಾಡಲ್ಲಿನ ರೀತಿಯಲ್ಲಿ ಮೊದಲು ಸೃಷ್ಟಿ ಮಾಡಿ ಅದರ ವಿಸ್ತಾರ, ಅದರ ವೈಭವ, ಅದನ್ನೆಲ್ಲವನ್ನು ನೋಡಿ ಇದರಂತೆ ಬ್ರಹ್ಮಾಂಡ ಸೃಷ್ಟಿ ಮಾಡಬೇಕು ಅಂತ ಬ್ರಹ್ಮದೇವರ ಸಂಕಲ್ಪ ಮಾಡಿದರೋ ಏನೋ ಎನ್ನುವಂತೆ ಆ ಕುಂಭಕೋಣ ನಗರದ ವಿಸ್ತಾರವನ್ನು ವರ್ಣನೆ ಮಾಡತಕ್ಕಂತಹವರಾಗುತ್ತಾರೆ. ಇಷ್ಟು ಅದ್ಭುತವಾಗಿರತಕ್ಕಂತಹ ನಗರ, ಪಂಡಿತರಿಂದ ಕೂಡಿರ್ತಕ್ಕಂತಹ ವಿಶೇಷವಾದ ನಗರ. ಆ ಯಾವ ಬ್ರಹ್ಮಾಂಡದ ಬ್ರಹ್ಮದೇವರಿಗೆ ಬ್ರಹ್ಮಾಂಡ ರೂಪವಾಗಿರತಕ್ಕಂತಹ ಶರೀರ ಪ್ರಾಪ್ತಿಗೇನಿದೆ ಅದರಂತೆ ಆ ಶರೀರ ಪ್ರಾಪ್ತಿಗೋಸ್ಕರವಾಗಿ ಈ ಬ್ರಹ್ಮ ಬ್ರಹ್ಮಾಂಡ ದಾನ ಮಾಡಬೇಕು ಅನ್ನುವ ಕಾರಣಕ್ಕೋಸ್ಕರ ಯಾವ ಈ ನಗರವನ್ನು ಸೃಷ್ಟಿ ಮಾಡಿದರು ಬ್ರಹ್ಮದೇವರು ಎಂಬುದಾಗಿಯೂ ಕೂಡ ವರ್ಣನೆ ಮಾಡತಕ್ಕಂತಹವರಾಗುತ್ತಾರೆ. ಹೀಗೆ ಅನೇಕವಾದ ಶ್ಲೋಕಗಳಿಂದ ಈ ನಗರದ ವರ್ಣನೆಯನ್ನು ಮಾಡಿ ತದನಂತರದಲ್ಲಿ ಇಂತಹ ನಗರಕ್ಕೆ, ಇಂತಹ ಕುಂಭಕೋಣ ಎನ್ನುವ ನಗರಕ್ಕೆ ನಮ್ಮ ಸುಧೀಂದ್ರ ತೀರ್ಥರು ಅದರ ಐಶ್ವರ್ಯ, ಅದರ ಪ್ರಭಾವ, ಅದರ ಗೋಪುರ, ಆ ನಾಲ್ಕು ಗೋಪುರದ ದ್ವಾರಗಳು ಎಲ್ಲವನ್ನೂ ಕೂಡ ಬಹಳ ಸುಂದರವಾಗಿ ವರ್ಣನೆ ಮಾಡುತ್ತಾರೆ. ಇಂತಹ ನಗರಕ್ಕೆ ಸುಧೀಂದ್ರ ತೀರ್ಥರು ಪ್ರವೇಶ ಮಾಡಿದರು ಅನ್ನುವಲ್ಲಿಗೆ ಅದು ಬರಬೇಕು. ಆದ್ದರಿಂದ ಸುಧೀಂದ್ರ ತೀರ್ಥರು ಹೇಗೆ ಪ್ರವೇಶ ಮಾಡಿದರು, ಅಲ್ಲಿ ಯಾವ ರಾಜ ಇದ್ದ ಎಂಬುದಾಗೆಲ್ಲವನ್ನು ಹೇಳುತ್ತಾರೆ.
ಅತುಲ ವಿವಿಧ ವಿದ್ವನ್ ಮಂಡಲೀ ಲಾಲ್ಯಮಾನಃ ಪ್ರಭುಮಣಿ ರಘುನಾಥ ಪ್ರೌಢ ಭೂಪಾಲಕೇನ ನಿಹಿತ ನಿಖಿಲ ವಿದ್ವನ್ ಔಲಿಪಾದ ಸುಧೀಂದ್ರ ಪರಜನ ದುರವಾಪಂ ಪ್ರಾಪ ಹೇಮಾಭಿಷೇಕಂ. ಸುಧೀಂದ್ರ ತೀರ್ಥರು ಎಲ್ಲಿ ಹೆಜ್ಜೆ ಇಟ್ಟರು ರತ್ನಾಭಿಷೇಕ, ಬಂಗಾರಾಭಿಷೇಕ ಬರೀ ಇದೆ ಅಂತ ವೈಭವ ಸುಧೀಂದ್ರ ತೀರ್ಥರ ವೈಭವ. ಅವರ ವಿದ್ಯೆ, ಅವರ ಪಾಂಡಿತ್ಯ ಅಂಥದ್ದು. ಆದ್ದರಿಂದ ಅತುಲ ವಿವಿಧ ವಿದ್ವನ್ ಮಂಡಲೀ ಲಾಲ್ಯಮಾನಃ, ಅಸದೃಶವಾಗಿರ್ತಕ್ಕಂತಹ ವಿದ್ವನ್ ಮಂಡಲಿಯಿಂದ ಸ್ತೋತ್ರ ಮಾಡಲ್ ಮಾಡಿಸಲ್ಪಡುವ, ಅಂದರೆ ಸ್ತೋತ್ರವನ್ನು ಸ್ವೀಕಾರ ಮಾಡತಕ್ಕಂತಹ ಪ್ರಭುಮಣಿ ರಘುನಾಥ ಪ್ರೌಢ ಭೂಪಾಲಕೇನ ಶ್ರೀ ಸುಧೀಂದ್ರ ತೀರ್ಥರು ಆಯಿತಾ. ಪರಜನ ದುರವಾಪಂ, ಬೇರೆ ಜನರಿಂದ ಸ್ವೀಕರಿಸುವುದಕ್ಕೆ ಅಂದರೆ ಅದು ಬಹಳ ಕಷ್ಟ ಅಂತ ಅರ್ಥ. ದುರವಾಪಂ ಅಷ್ಟು ಸು ಸುಲಭ ಸಾಧ್ಯವಾಗಿ ಸಿಗತಕ್ಕಂಥದ್ದು ಅಲ್ಲ, ಅದು ಬಹಳ ಕಷ್ಟ ಸಾಧ್ಯವಾಗಿರತಕ್ಕಂತಹ ಆ ಅದ್ಭುತವಾಗಿರತಕ್ಕಂತಹ ಗೌರವ ಅದು ಎಂಥದ್ದು ಗೊತ್ತೇನು? ಪ್ರಭುವರಿ ಪ್ರಭುವ ಪ್ರಭುಮಣಿ ರಘುನಾಥ ಪ್ರೌಢ ಭೂಪಾಲಕೇನ, ಪ್ರಭುಮಣಿ ಅಂತ ಕರೆಸಿಕೊಂಡಿರ್ತಕ್ಕಂತಹ ಪ್ರೌಢನಾದ ರಘುನಾಥ ಭೂಪಾಲ ಅಂತ ಅವರಿದ್ದಾರಲ್ಲ, ಅಂಥವರಿಂದ ವಿಶೇಷವಾದ ರೀತಿಯಲ್ಲಿ ಪ್ರಾಪ್ತ ಹೇಮಾಭಿಷೇಕಂ, ಸುವರ್ಣಾಭಿಷೇಕವನ್ನು ಸ್ವೀಕಾರ ಮಾಡಿದ ಕೀರ್ತಿ ಅದು ನಮ್ಮ ಶ್ರೀ ಸುಧೀಂದ್ರ ತೀರ್ಥರಿಗೆ ಸಲ್ಲತಕ್ಕಂಥದ್ದು ಎಂಬುದಾಗಿ ರಾಘವೇಂದ್ರ ವಿಜಯದಲ್ಲಿ ವರ್ಣನೆ ಮಾಡ್ತಾ, ಶ್ರೀಮತ್ ಕಶ್ಯಪ ವಂಶಿ ವಾರ್ಧ ಶಶಿನಃ ಷಡ್ದರ್ಶನಿ ವಲ್ಲಭ ಶ್ರೀಲಕ್ಷ್ಮೀ ನರಸಿಂಹವಿತ್ತ ವಿದುಷಃ ಶ್ರೀ ವೆಂಕಟಾಂಬಾಮಣೌ ಜಾತೆ ನಾರ್ಯದಯಾ ಸುಧಾಮಯ ಗಿರಾ ನಾರಾಯಣೇ ನೋಜಿತೆ ಕಾವ್ಯೇ ಚಾರುಣಿ ರಾಘವೇಂದ್ರ ವಿಜಯೇ ಸರ್ಗೋ ದ್ವಿತೀಯೋ ಭವತ್ ಎಂಬುದಾಗಿ ಆ ಕಶ್ಯಪ ವಂಶದಲ್ಲಿ ಬಂದಿರತಕ್ಕಂತಹ ಲಕ್ಷ್ಮೀ ನರಸಿಂಹಾಚಾರ್ಯರು ಮತ್ತು ವೆಂಕಟಾಂಬ ಎನ್ನುವರಲ್ಲಿ ಹುಟ್ಟಿರ್ತಕ್ಕಂತಹ ನಾರಾಯಣಾಚಾರ್ಯರಿಂದ ರಚಿತವಾದ ಈ ರಾಘವೇಂದ್ರ ವಿಜಯದ ದ್ವಿತೀಯ ಸರ್ಗ ಇಲ್ಲಿಗೆ ಮುಕ್ತಾಯವಾಗಿದೆ ಎಂಬುದಾಗಿ ತಿಳಿಸ್ತಾ ಈ ವಿಷಯ ತೃತೀಯ ಸರ್ಗದ ಕಥಾನಕವನ್ನು ಈ ಸಂಚಿಕೆಯಲ್ಲಿ ನಾವು ಮುಗಿಸ್ತಕ್ಕಂಥವರಾಗೋಣ. ಮುಂದಿನ ಸಂಚಿಕೆಯಲ್ಲಿ ನಾವು ಚಿಂತನೆ ನಡೆಸ್ತಾ ಯಾವುದನ್ನು ನೋಡಬಹುದು ಅಂತನ್ನುವುದನ್ನು ಸಂಕ್ಷಿಪ್ತವಾಗಿ ತಿಳಿಯೋಣ. ಮುಂದಿನ ಸಂಚಿಕೆಯಲ್ಲಿ ಆ ಯಾವ ರಾಘವೇಂದ್ರ ಗುರು ಸಾರ್ವಭೌಮರ ಒಂದು ಗುರುಗಳ ಪರಂಪರೆ ಅಂದರೆ ಸು ಸುಧೀಂದ್ರ ತೀರ್ಥರು ಯಾವ ಪರಂಪರೆಯಲ್ಲಿ ಅಧಿಷ್ಠಿತರಾದರು ಅಂತ ಇಷ್ಟೊತ್ತು ನಾವು ಕೇಳಿದ್ದೀವಿ. ಆ ಸುಧೀಂದ್ರ ತೀರ್ಥರ ಶಿಷ್ಯರೇ ರಾಯರು. ಯಾವ ಪರಂಪರೆ ಅಂತ ಕೇಳಿದ್ದೀವಿ. ಮಧ್ವಾಚಾರ್ಯರು, ಪದ್ಮನಾಭ ತೀರ್ಥರ ಪರಂಪರೆ, ನರಹರಿ ತೀರ್ಥರು, ಮಾಧವ ತೀರ್ಥರು, ಅಕ್ಷೋಭ್ಯ ತೀರ್ಥರು, ಟೀಕಾಕೃತ್ಪಾದರ ಪರಂಪರೆ. ರಾಯ ರಾಘವೇಂದ್ರ ಮಠ ಅಂದರೆ ರಾಘವೇಂದ್ರ ಸ್ವಾಮಿಗಳು ಅಂದರೆ ಟೀಕಾಕೃತ್ಪಾದರ ಪರಂಪರೆಯಲ್ಲಿ ವಿರಾಜಮಾನರಾದವರು ಅಂತೆಲ್ಲವನ್ನೂ ಕೂಡ ಬಹಳ ವಿಸ್ತಾರವಾಗಿ ಮೂಲರಾಮದೇವರು ಬಂದ ಇತಿಹಾಸ, ಆಕ್ರಮ, ಪುರ ಪೂಜಾಕ್ರಮ ಎಲ್ಲವನ್ನ ತಿಳಿದು ಈಗ ಮೂರನೆಯ ಸರ್ಗದಲ್ಲಿ ಮುಖ್ಯವಾಗಿ ಈಗ ರಾಘವೇಂದ್ರ ಗುರು ಸಾರ್ವಭೌಮರ ಪೂರ್ವಾಶ್ರಮದಲ್ಲಿ ಅವತಾರ ಮಾಡಿದ ಕುಲ ಅದು ಗೌತಮ ಕುಲ, ಗೌತಮ ವಂಶ. ಈ ಗೌತಮ ಗೋತ್ರ ಅಂತನಿದೆಯಲ್ಲ, ಆ ಗೌತಮ ಗೋತ್ರದ ಪ್ರವರ್ತಕರಾದ ಗೌತಮ ಋಷಿಗಳ ಮಹತ್ವವನ್ನು ತಿಳಿತಾ, ಆ ಗೌತಮ ಗೋತ್ರದಲ್ಲಿ ಬಂದಿರತಕ್ಕಂತಹ ಮಹಾನುಭಾವರು ಎಂಥೆಂಥವರು ಅಂತನ್ನುವುದನ್ನು ತಿಳಿತಾ, ಅವರ ವಂಶದಲ್ಲಿ ಬಂದ ರಾಘವೇಂದ್ರ ಸ್ವಾಮಿಗಳವರ ಆ ಒಂದು ವಂಶದ ಹಿರಿಯರ ಒಂದು ಸಂಕ್ಷಿಪ್ತವಾದ ಚಿತ್ರಣವನ್ನು ತಿಳಿತಾ, ರಾಘವೇಂದ್ರ ಸ್ವಾಮಿಗಳವರು ಅವತಾರ ಮಾಡುವವರೆಗಿನ ವಿಷಯವನ್ನು ಕೂಡ ಯಥಾಮತಿಯಾಗಿ ಮುಂದಿನ ಸಂಚಿಕೆಯಲ್ಲಿ ನೋಡತಕ್ಕವರಾಗೋಣ ಎಂಬಲ್ಲಿಗೆ ಶ್ರೀಕೃಷ್ಣಾರ್ಪಣಮಸ್ತು.